Hair fall ಆಗ್ತಿದ್ಯಾ? ಹೇರು ತಿನ್ನಾಗ್ತಿದ್ಯಾ ನಿಮ್ದು? ಇವತ್ತು ನಾನು ಈ ಹೇಳೋ ಐದು ಫುಡ್ಡನ್ನ ನೀವು ಏನಾದ್ರು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ನಿಮ್ಮ ಕೂದಲು ಉದುರೋದು ನ್ಯಾಚುರಲ್ ಆಗಿ ನಿಲ್ಲುತ್ತೆ. ಇದನ್ನ ಹೇಗೆ ನಿಲ್ಸೋದು ಅನ್ನೋದನ್ನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬರ್ತೀನಿ. ಏನಿದೆ ಈ ವಿಡಿಯೋದಲ್ಲಿ, ಹೇಗೆ ನಿಮ್ಮ ಹೇರ್ ಫಾಲ್ನ ಸ್ಟಾಪ್ ಮಾಡೋದು ಅಂತ ನೋಡಿ. ಇಲ್ಲಿ five foods that stop hair fall naturally. Natural ಆಗಿ ನಿಮ್ಮ ಈ ಏರು ಏನು ಉದುರ್ತಾ ಇದೆ, ಈ ಕೂದಲು ಉದುರೋದು ಏನಿದೆ ಅದನ್ನ ನ್ಯಾಚುರಲ್ ಆಗಿ ಹೇಗೆ ಸ್ಟಾಪ್ ಮಾಡೋದು, ಅದು ಎಸ್ಪೆಷಲಿ ಐದು ಸ್ಟ್ರಾಂಗ್ ಫುಡ್ ಇಂದ. ಅದು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ಆಯಿಲ್ಲು, ಸಿರಮ್ಮು, ಆನಿಯನ್ ಜ್ಯೂಸು ಇವೆಲ್ಲ ತಕ್ಕ ಮಟ್ಟಿಗೆ, ಇವಾಗ ನಾನು ಆಗ್ಲೇ ಹೇಳ್ದಂಗೆ ತಕ್ಕ ಮಟ್ಟಿಗೆ ವರ್ಕ್ ಆಗುತ್ತೆ. ಬಟ್ ನೋಡಿ ಇಲ್ಲಿ ಪ್ರೋಟೀನ್ ಡಿಫಿಷಿಯನ್ಸಿ, ಐರನ್ ಕಮ್ಮಿ, ಜಿಂಕ್ ಕಮ್ಮಿ, ಮತ್ತೆ ಈ ಸ್ಟ್ರೆಸ್ ಲೆವೆಲ್ ಇಂದ ನಿಮ್ಮ ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇದೆ. ಬಟ್ ನೀವು ಅನ್ಕೊಂತಿರೋದು, ಅಯ್ಯೋ ನಾನು ಯಾವ್ದಾದ್ರು ಶಾಂಪೂ ಯೂಸ್ ಮಾಡ್ತಾ ಇದೀನಲ್ಲ ಅದಕ್ಕೋಸ್ಕರ ಕೂದಲು ಉದುರ್ತಾ ಇದೆ, ಏನೋ ಏನೇನೋ ರೀಸನ್ಸ್ ಅಂತ ಅನ್ಕೊಂಡು ನೀವು ಕೂದಲಿಗೆ ಕೊಡ್ತಾ ಇದ್ದೀರಾ. ಬಟ್ ನಿಮ್ಮ ಕೂದಲು ಉದುರುತ್ತಿರೋದು ಮೇಯ್ನ್ ರೀಸನ್ ಬಂದ್ಬಿಟ್ಟು ನೀವು ಇಂಟೇಕ್ ಮಾಡ್ತಿರೋ ಫುಡ್ಡು. ನಿಮ್ಮ ಫುಡ್ಡಲ್ಲಿ ಪ್ರೋಟೀನ್ ಇಲ್ಲ, ಜಿಂಕ್ ಇಲ್ಲ, ವಿಟಮಿನ್ಸ್ ಇಲ್ಲ. ಆ ಯಾವ್ಯಾವ ಫುಡ್ ತಿಂದ್ರೆ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಆ ಉದುರೋದನ್ನ ಸ್ಟಾಪ್ ಮಾಡುತ್ತೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಫಸ್ಟ್ ಬಂದ್ಬಿಟ್ಟು ಪ್ರೋಟೀನು. ನಿಮ್ಮ ಡಯಟ್ ಅಲ್ಲಿ ಪ್ರೋಟೀನು ಕಂಪಲ್ಸರಿ, ಎಸ್ಪೆಷಲಿ ನೀವೇನಾದ್ರೂ ಕೂದಲು ಉಳಿಸ್ಕೋಬೇಕು ಅನ್ನೋ ಥರ ಇತ್ತು ಅಂತ ಹೇಳಿದ್ರೆ ಕೂದಲುಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಅದು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಪ್ರೋಟೀನು ಎಗ್ಸ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಅಥವಾ ಕರ್ಡ್ ಆಗಿರ್ಬೋದು, ದಾಲ್ ಆಗಿರ್ಬೋದು, ಸ್ಪೌಟ್ಸ್ ಆಗಿರ್ಬೋದು, ಇವೆಲ್ಲ ಸಿಕ್ಕಾಪಟ್ಟೆ ಬೆನಿಫಿಷಿಯಲ್ ಎಸ್ಪೆಷಲಿ ಕೂದಲಿಗೆ. ಯಾರ್ಯಾರಿಗೆ ಕೂದಲು ಉದುರಿಸ್ಕೋಬಾರ್ದು ಅಂತ ಆಸೆ ಇದೆಯೋ ಇವತ್ತಿಂದಾನೇ ದಯವಿಟ್ಟು ನಿಮ್ಮ ಡಯಟ್ ಅಲ್ಲಿ ಪ್ರೋಟೀನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಏರ್ ಅಂತ ಅಂತ ಹೇಳಿದ್ರೆ ಕಿರಾಟಿನ್ ಆಯ್ತಾ. ಕಿರಾಟಿನ್ ಅಂತ ಅಂದ್ರೆ ಪ್ರೋಟೀನು. ಪ್ರೋಟೀನ್ ಇಲ್ಲ ಅಂತ ಹೇಳಿದ್ರೆ ಏರು ತಿನ್ನಾಗುತ್ತೆ, ವೀಕ್ ಆಗುತ್ತೆ, ಮತ್ತೆ ಬ್ರೇಕೇಜ್ಗಳು ಜಾಸ್ತಿ ಆಗ್ತವೆ. ನೀವು ಬರೀ ಪುಳಿಯೋಗರೆ ಚಿತ್ರಾನ್ನ ತಿನ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಕೂದಲನ್ನ ಸೇವ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಆಮೇಲೆ ಲಕ್ಷಾಂತರ ರೂಪಾಯಿ ಹೋಗ್ಬಿಟ್ಟು ಹಾಸ್ಪಿಟ್ಲ್ಗಳಿಗೆ ಸುರಿಬೇಕಾಗುತ್ತೆ. ದಯವಿಟ್ಟು ಅಂತ ತಪ್ಪನ್ನ ಮಾಡಬೇಡಿ. ಆಮೇಲೆ ನೆಕ್ಸ್ಟ್ ಫುಡ್ ಟೂ ಬಂದ್ಬಿಟ್ಟು ಐರನ್ ರಿಚ್ ಫುಡ್ಸು. ನಿಮ್ಮ ಫುಡ್ಡಲ್ಲಿ ಐರನ್ ಕಂಟೆಂಟು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು, ಎಸ್ಪೆಷಲಿ ನಿಮ್ಮ ಕೂದಲು ಹೆಲ್ತ್ಗೆ. ನೋಡಿ ಇಲ್ಲಿ ಅದು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಸ್ಪಿನಾಚ್, ಸೊಪ್ಪು ಆಯ್ತಾ. ನಿಮ್ಮ ಡಯಟ್ ಅಲ್ಲಿ ಸೊಪ್ಪಿರ್ಬೇಕು. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ಬೀಟ್ರೂಟು. ಬೀಟ್ರೂಟು ಸಿಕ್ಕಾಪಟ್ಟೆ ಒಳ್ಳೇದು, ಬರೀ ನಿಮ್ಮ ಲಿಪ್ಸು ಬ್ಲಡ್ಗೆ ಅಂತಲ್ಲ, ಏರ್ಗೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಅದ್ರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ಡೇಟ್ಸು. ಡೇಟ್ಸು ನೀವು ನೋಡಿರ್ಬೋದು, ದುಬೈಯಲ್ಲೆಲ್ಲ ಏನ್ ಸಿಕ್ಕಾಪಟ್ಟೆ ಡೇಟ್ಸ್ ತಿಂತಾರೆ, ಅವ್ರ ಕೂದಲುಗಳು ನೋಡ್ಬೇಕು ನೀವು ಎಷ್ಟು ಸ್ಟ್ರಾಂಗ್ ಆಗಿರ್ತವೆ, ಎಷ್ಟು ಶೈನಿಯಾಗಿ ಕಾಣಿಸ್ತವೆ ಅನ್ಬಿಟ್ಟು. ನಿಮ್ಮ ಡಯಟ್ ಅಲ್ಲಿ ಡೇಟ್ಸನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಪೊಮೊಗ್ರಾನೆಟ್ಟು, ಇವನ್ನೆಲ್ಲ ಎಲ್ಲ ತಿನ್ಬೇಕು ಅಂತಲ್ಲ, ಅಟ್ಲೀಸ್ಟ್ ಇದು ಯಾವ್ದ ಇದ್ರಲ್ಲಿ ಯಾವ್ದಾದ್ರು ಒಂದನ್ನ ನೀವು ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಎಸ್ಪೆಷಲಿ ನಿಮ್ಮ ಹೇರ್ ಫಾಲು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ.
ನೋಡಿ ಇಲ್ಲಿ ಎಸ್ಪೆಷಲಿ ಆಫೀಸ್ ವರ್ಕರ್ಸ್ಗೆ ಐರನ್ ಡಿಫಿಷಿಯನ್ಸಿ ಸಿಕ್ಕಾಪಟ್ಟೆ. ಅದು ಎಸ್ಪೆಷಲಿ ಆಫೀಸ್ ವರ್ಕರ್ಸ್ಗೆ. ಇಲ್ಲಿ ನೋಡ್ತಿರೋರಿಗೆ ಸುಮಾರು ಜನ ಆಫೀಸ್ ವರ್ಕರ್ಸು ಇರ್ಬೋದು, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿರೋರ್ಬೋದು, ಸಿಸ್ಟಮ್ ಮುಂದೆ ಕೂತ್ಕೊಳ್ಳೋರಾಗಿರ್ಬೋದು, ಅವ್ರಿಗೆಲ್ಲ ಏನಂತಾರೆ ಐರನ್ ಡಿಫಿಶಿ ಐರನ್ ಡಿಫಿಷಿಯನ್ಸಿಯಿಂದ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದೆ. ಅದರಿಂದ ಏನಾಗ್ತಿದೆ, baldness ಆಗಿರ್ಬೋದು, ಹೆಂಗಸರಿಗೆ ಒಂಥರ ಹೇರ್ ಫಾಲ್, ಒಂದು ಸ್ನಾನ ಮಾಡ್ಕೊಂಡು ಬಂದ್ರೆ ಇಷ್ಟಿಷ್ಟು ಕೂದಲು ಉದುರೋ ಸಮಸ್ಯೆಗಳು ಕಾಡ್ತಾ ಇದಾವೆ. ನೋಡಿ ಇಲ್ಲಿ ಐರನ್ ಕಮ್ಮಿ ಇದ್ರೆ ಸ್ಕಾಲ್ ಸ್ಕಾಲ್ಪ್ಗೆ ಆಕ್ಸಿಜನ್ ರೀಚ್ ಆಗಲ್ಲ. ಐರನ್ ಡಿಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ಸ್ಕಾಲ್ಪ್ಗೆ ಆಕ್ಸಿಜನ್ ಹೋಗಲ್ಲ. ಆಕ್ಸಿಜನ್ನೇ ಹೋಗಲ್ಲ ಅಂತ ಹೇಳಿದ್ರೆ ಇನ್ನು ಏರ್ ಎಲ್ಲಿಂದ ಗ್ರೋತ್ ಆಗುತ್ತೆ? ಇದರಿಂದ ಏನಾಗುತ್ತೆ, ಹೇರ್ ಫಾಲ್ ಆಗುತ್ತೆ. ಇಷ್ಟೇ ಸಿಂಪಲ್ ಮ್ಯಾಟರು. ನಾವು ಏನ್ ತಿಂತೀವೋ ಅದರಲ್ಲೇ ನಮ್ಮ ಕೂದಲಾಗಿರ್ಬೋದು, ನಮ್ಮ ಬಾಡಿ ಹೆಲ್ತ್ ಆಗಿರ್ಬೋದು ಡಿಪೆಂಡ್ ಆಗುತ್ತೆ. ಅದಾದ್ಮೇಲೆ ಫುಡ್ ತ್ರೀ ಫುಡ್ ತ್ರೀಯಲ್ಲಿ ಏನಿದೆ ಅಂತ ಹೇಳಿದ್ರೆ ಜಿಂಕು ಮತ್ತೆ ಬಯೋಟಿನ್ನು. ಜಿಂಕು ಬಯೋಟಿನ್ನು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು ಕೂದಲು ಹೆಲ್ತ್ಗೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಆಲ್ಮಂಡ್ಸ್ ಆಗಿರ್ಬೋದು, ಅದು ಎಸ್ಪೆಷಲಿ ನಟ್ಸು, ಆಲ್ಮಂಡ್ಸ್, ವಾಲ್ನಟ್ಸು ಮತ್ತೆ ಪಂಪ್ಕಿನ್ ಸೀಡ್ಸು ಆಯ್ತಾ, ಅದ್ರ ಜೊತೆಗೆ ಪೀನಟ್ಸು. ಇದ್ರ ಇದ್ರಲ್ಲೆಲ್ಲ ಏನ್ ತುಂಬಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳಿದ್ರೆ ಜಿಂಕು ಮತ್ತೆ ಬಯೋಟಿನ್ ಈ ಕಂಟೆಂಟ್ ಇರ್ತವೆ ಈ ಫುಡ್ ಅಲ್ಲಿ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ಇಲ್ಲಿ ಆಲ್ಮಂಡ್ಸು, ವಾಲ್ನಟ್ಸು, ಪಂಪ್ಕಿನ್ ಸೀಡ್ಸು ಮತ್ತೆ ಪೀನಟ್ಸು, ಇದ್ರಲ್ಲೆಲ್ಲ ಜಿಂಕು ಬಯೋಟಿನ್ ಇರುತ್ತೆ. ಇದ್ರಲ್ಲಿ ಯಾವ್ದಾದ್ರು ಒಂದನ್ನ ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಜಿಂಕು ಏರ್ ಫಾಲಿಕಲ್ ರಿಪೇರ್ ಮಾಡುತ್ತೆ. ಎಸ್ಪೆಷಲಿ ಏರ್ ಫಾಲಿಕಲ್ಸ್ ಅಂತ ಏನಿದೆ ನಮ್ಮ ಕೂದ್ಲತ್ರ ಅದನ್ನ ರಿಪೇರ್ ಮಾಡುತ್ತೆ. ಇದ್ರ ಜೊತೆಗೆ ಬಯೋಟಿನ್ ಹೇರ್ ಥಿಕ್ನೆಸ್ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ. ನೋಡಿ ಈ ಬಯೋಟಿನ್ ಕಂಟೆಂಟ್ಸ್ ಇದ್ರಲ್ಲಿ ಏನಿದೆ ನಾನು ಹೇಳಿದ್ದ ಐಟಮ್ಸ್ಗಳಲ್ಲಿ ಫುಡ್ ಅಲ್ಲಿ, ಇದು ನಿಮ್ಮ ಕೂದಲನ್ನ ತಿಕ್ ಮಾಡ್ತವೆ. ಎಸ್ಪೆಷಲಿ ಇಂಥವನ್ನೆಲ್ಲ ನೀವು ತಿಂದೇ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕೂದಲು ಕೂದಲು ಉದುರುತ್ತಿರೋದಕ್ಕೆ ಸಾವಿರಾರು ರೂಪಾಯಿ ಹೋಗ್ಬಿಟ್ಟು ನೀವು ಕಾಸ್ಮೆಟಿಕ್ಸ್ ಅದ್ರ ಮೇಲೆಲ್ಲ ಸುರಿಯೋದು ದೊಡ್ಡ ವಿಷಯ ಅಲ್ಲ. ಮೇಯ್ನು ಇದು ಏನ್ ರೂಟ್ ಕಾಸ್ ಅನ್ನೋದು ತಿಳ್ಕೊಳ್ಳೋದು ದೊಡ್ಡ ವಿಷಯ. ನೋಡಿ ಇಲ್ಲಿ daily eight to ten nuts. ನೋಡಿ ಇಲ್ಲಿ ಅಟ್ಲೀಸ್ಟ್ ನೀವು ಇಷ್ಟರಲ್ಲಿ ಏನಾದರೂ ಒಂದು ಎಂಟರಿಂದ ಹತ್ತು ನಟ್ಸನ್ನ ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಏನು ಹೇಳಿದೆ ನನ್ನ ಫುಡ್ಡು ಅಟ್ಲೀಸ್ಟ್ ನಿಮ್ಮ ಡಯಟಲ್ಲಿ ಅದನ್ನ ಇನ್ಕ್ಲೂಡ್ ಮಾಡ್ಕೋಬೇಕಾಗುತ್ತೆ ಎಂಟರಿಂದ ಹತ್ತು. ಇವಾಗ ಪ್ರೋಟೀನ್ ಗೊತ್ತಾಯ್ತು, ಐರನ್ ಗೊತ್ತಾಯ್ತು, ಮತ್ತೆ ಜಿಂಕು ಮತ್ತೆ ಬಯೋಟಿನ್ನು ನಿಮ್ಮ ಡಯಟಲ್ಲಿ ಇರಬೇಕು ಅಂತ ಗೊತ್ತಾಯ್ತು. ಇನ್ನು ನೋಡಿ ಇಲ್ಲಿ ಈ ನಾಲ್ಕನೇ ಫುಡ್ ಬಂದ್ಬಿಟ್ಟು ಒಮೆಗಾ ತ್ರೀ. ಇದು ಒಮೆಗಾ ತ್ರೀ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು ನಿಮ್ಮ ಜಾಯಿಂಟ್ಸ್ಗಾಗಿರ್ಬೋದು, ಕೂದಲಿಗಾಗಿರ್ಬೋದು. ಇದು ಒಂಥರ ಮೂಲನೇ ಅಂತ ಹೇಳ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಫಿಶ್ ಆಗಿರ್ಬೋದು, ಫ್ಲಾಕ್ಸ್ ಸೀಡ್ಸ್ ಆಗಿರ್ಬೋದು, ಚಿಯಾ ಸೀಡ್ಸ್ ಆಗಿರ್ಬೋದು, ಇವೆಲ್ಲ ನಿಮಗೆ ಒಮೆಗಾ ತ್ರೀನ ಸಪ್ಲೈ ಮಾಡ್ತವೆ. ಇವಾಗ ನಾನ್ ವೆಜಿಟೇರಿಯನ್ಸ್ಗೆ ಫಿಶ್ ಆಗಿರ್ಬೋದು, ವೆಜಿಟೇರಿಯನ್ಸ್ಗೆ ಫ್ಲಾಕ್ಸ್ ಸೀಡ್ಸು ಮತ್ತೆ ಚಿಯಾ ಸೀಡ್ಸ್ ಇಂದ ನಿಮಗೆ ಒಮೆಗಾ ತ್ರೀ ಜಾ ಸಿಗ್ತವೆ. ನೋಡಿ ಇಲ್ಲಿ ಡ್ರೈ ಸ್ಕಾಲ್ಪು, ಡ್ಯಾಂಡ್ರಫು, ಇಚ್ಚಿಂಗ್ ಇದ್ರೆ ಒಮೆಗಾ ತ್ರೀ ಡಿಫಿಷಿಯನ್ಸಿ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಡ್ಯಾಂಡ್ರಫ್ ಸಿ ಸುಮಾರು ಜನ ನೋಡ್ತಿರೋರಿಗೆ ಡ್ಯಾಂಡ್ರಫ್ ಜಾಸ್ತಿ ಇರುತ್ತೆ, ಮತ್ತೆ ಏನಂತಾರೆ ಇಚ್ಚಿಂಗ್ ಆಗಿರ್ಬೋದು, ಮತ್ತೆ ಡ್ರೈ ಸ್ಕಾಲ್ಪ್ ಆಗಿರ್ಬೋದು. ಇದಕ್ಕೆಲ್ಲ ಏನ್ ಕಾರಣ? ನಿಮ್ಮ ಬಾಡಿಯಲ್ಲಿ ಒಮೆಗಾ ತ್ರೀ ಡಿಫಿಷಿಯನ್ಸಿ ಕಾಡ್ತಾ ಇರಬಹುದು. ಅದಕ್ಕೋಸ್ಕರನೇ ನಿಮ್ಮ ಡ್ಯಾಂಡ್ರಫ್, ಇಚ್ಚಿಂಗ್ ಎಲ್ಲ ಸ್ಟಾರ್ಟ್ ಆಗಿರೋದು. ನೋಡಿ ಇಲ್ಲಿ ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ one teaspoon flax seeds powder daily ತಿನ್ಬೇಕಾಗತ್ತೆ. ಎಸ್ಪೆಷಲಿ ನಿಮ್ಮ ಏನಂತಾರೆ ಈ ಡ್ಯಾಂಡ್ರಫ್, ಇಚ್ಚಿಂಗು ಮತ್ತೆ ಸ್ಕಾಲ್ಪಲ್ಲಿ ಏನಂತಾರೆ ಈ ಕೆರ್ತ ಡ್ರೈನೆಸ್ ಎಲ್ಲ ಕಾಡ್ತಿದ್ರೆ. ಅದ್ರ ಜೊತೆಗೆ ನೀವೇನಾದ್ರು ನಾನ್ ವೆಜಿಟೇರಿಯನ್ಸ್ ಆಗಿದ್ರೆ ಅಟ್ಲೀಸ್ಟ್ ಪರ್ ವೀಕ್ ಆಯ್ತಾ ಟೂ ಟೈಮ್ಸ್ ನೀವು ಫಿಶ್ ತಿನ್ಬೇಕಾಗತ್ತೆ. ನೀವು ಕೋಸ್ಟಲ್ ಸೈಡಲ್ಲೆಲ್ಲ ನೋಡ್ಬೋದು, ಕೇರಳ ಆ ಕಡೆ ಈ ಕಡೆ ಎಲ್ಲ, ಮಂಗಳೂರು ಆ ಸೈಡಲ್ಲೆಲ್ಲ ಕೂದಲು ಸಖತ್ತಾಗಿರುತ್ತೆ ಅವ್ರಿಗೆ, ಅವ್ರದ್ದೆಲ್ಲ ಫಿಶ್ ತಿನ್ನೋದು ಜಾಸ್ತಿ. ಅದಕ್ಕೋಸ್ಕರ ನಾನು ಇಲ್ಲಿ ವೆಜಿಟೇರಿಯನ್ಸ್ಗೆ ನಾನ್ ವೆಜ್ ತಿನ್ಬೇಕು ಅಂತ ಹೇಳ್ತಿಲ್ಲ, ವೆಜಿಟೇರಿಯನ್ಸ್ಗೆ ಇಲ್ಲಿ ಆಪ್ಷನ್ನು ಕೊಟ್ಟಿದ್ದೀನಿ. ಫ್ಲಾಕ್ಸ್ ಸೀಡ್ಸ್ ಆಗಿರ್ಬೋದು, ಚಿಯಾ ಸೀಡ್ಸ್ ಆಗಿರ್ಬೋದು, ಇದನ್ನೆಲ್ಲ ನೀವು ಇನ್ಕ್ಲೂಡ್ ಮಾಡ್ಕೊಂಡ್ರೆ ನಿಮ್ಮ ಹೇರ್ ಹೆಲ್ತ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಇನ್ನು ನೋಡಿ ಇಲ್ಲಿ ಫುಡ್ ಫೈ, ಇನ್ನು ಐದನೇ ಫುಡ್ ಬಂದ್ಬಿಟ್ಟು ವಿಟಮಿನ್ ಎ ಸಿ ಇ. ಈ ವಿಟಮಿನ್ ಎ ಸಿ ಇ ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಎಕ್ಸಾಂಪಲ್ಲು ಕ್ಯಾರೆಟ್ ಆಗಿರ್ಬೋದು, ಆಮ್ಲ ಆಗಿರ್ಬೋದು, ಅಥವಾ ಆರೆಂಜ್ ಆಗಿರ್ಬೋದು, ಪಪಾಯ ಆಗಿರ್ಬೋದು. ಇವನ್ನೆಲ್ಲ ಏನಂತಾರೆ ಈ ವಿಟಮಿನ್ಸ್ ಇರೋ ಫುಡ್ಗಳು ನಿಮ್ಮ ಡಯಟಲ್ಲಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ವಿಟಮಿನ್ ಎ ಬಂದ್ಬಿಟ್ಟು ಸ್ಕಾಲ್ಪ್ ಆಯಿಲ್ನ ಪ್ರೊಡಕ್ಷನ್ ಮಾಡುತ್ತೆ. ಇದ್ರ ಈ ಫುಡ್ ಏನೇನು ಹೇಳಿದೆ ಇದರೆಲ್ಲ ವಿಟಮಿನ್ ಎ, ವಿಟಮಿನ್ ಸಿ ಆಗಿರ್ಬೋದು, ಇ ಆಗಿರ್ಬೋದು ತುಂಬಾ ಚೆನ್ನಾಗಿರ್ತವೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಆ ಸ್ಕಾಲ್ಪ್ ಆಯಿಲ್ನ ಪ್ರೊಡಕ್ಷನ್ ಮಾಡುತ್ತೆ ಮತ್ತೆ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ವಿಟಮಿನ್ ಸಿ ಬಂದ್ಬಿಟ್ಟು ಕೊಲಾಜನ್ ಸಪೋರ್ಟ್, ಮತ್ತೆ ನಿಮ್ಮ ವಿಟಮಿನ್ ಸಿ ಬಂದ್ಬಿಟ್ಟು ನಿಮ್ಮ ಏನ್ ಸ್ಕಾಲ್ಪ್ ಸ್ಕಿನ್ ಇದೆ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ಇನ್ನು ವಿಟಮಿನ್ ಇ ಬಂದ್ಬಿಟ್ಟು ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ಅದಕ್ಕೋಸ್ಕರ ವಿಟಮಿನ್ ಇ ಟ್ಯಾಬ್ಲೆಟ್ಸ್ನ ಟ್ಯಾಬ್ಲೆಟ್ಸ್ ಅಂತ ಎಂತ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದನ್ನ ಆರ್ಟಿಫಿಷಿಯಲ್ ಆಗಿ ಸುಮಾರು ಜನ ಯೂಸ್ ಮಾಡ್ತಾರೆ, ತಪ್ಪು ಅಂತ ಹೇಳಲ್ಲ. ಬಟ್ ನಿಮ್ಗೆ ನ್ಯಾಚುರಲ್ ಆಗಿ ಬೇಕು ಅಂತ ಹೇಳಿದ್ರೆ ವಿಟಮಿನ್ ಇ ಎಸ್ಪೆಷಲಿ ಹೇರ್ ಹೆಲ್ತ್ಗೆ ನೀವು ಇದನ್ನ ಯೂಸ್ ಮಾಡ್ಬೋದು. ಈ ತರ ಏನಂತಾರೆ ವೆಜಿಟೇಬಲ್ಸ್ನ ಕ್ಯಾರೆಟು, ಆಮ್ಲ ಮತ್ತು ಆರೆಂಜು, ಪಪಾಯ ಈ ಥರ ಫ್ರೂಟ್ಸು ವೆಜಿಟೇಬಲ್ಸ್ನ ಇನ್ಕ್ಲೂಡ್ ಮಾಡಿಕೊಂಡ್ರೆ ನಿಮಗೆ ಅದರಲ್ಲಿ ಎ ಸಿ ಇ ವಿಟಮಿನ್ಸ್ಗಳು ಸಿಗ್ತವೆ. ಇಷ್ಟನ್ನು ನೀವು ನಿಮ್ಮ ಬಾಡಿಗೆ ಇನ್ಕ್ಲೂಡ್ ಮಾಡಿದಾಗ ನಿಮ್ಮ ಹೇರ್ ಹೆಲ್ತು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಇನ್ನೂ ತಿಕ್ಕಾಗುತ್ತೆ, ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ. ಬಟ್ ನೀವಿಲ್ಲಿ ಏನೇನು ಫುಡ್ಸ್ನ ತಿನ್ನಬಾರ್ದು ಅಂತಲೂ ನಿಮಗೆ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನೋಡಿ. ಇಲ್ಲಿ ನೋಡಿ ಇಲ್ಲಿ foods to avoid junk food ಆಗಿರ್ಬೋದು, ಎಕ್ಸಸ್ ಶುಗರ್ ಆಗಿರ್ಬೋದು, ಅಥವಾ ಏನಂತಾರೆ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಕ್ರ್ಯಾಶ್ ಡಯಟಿಂಗ್ ಆಗಿರ್ಬೋದು, ಅಥವಾ ಶೇಕ್ಸ್ ಆಗಿರ್ಬೋದು. ಇವನ್ನೆಲ್ಲ ನೀವು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. ನಿಮ್ಮ ಕೂದಲು ಏನಾದರೂ ಸ್ಟ್ರಾಂಗ್ ಆಗಿ ತಿಕ್ಕಾಗಿರ್ಬೇಕು, ಹೇರ್ ಫಾಲ್ ಕಂಟ್ರೋಲ್ ಆಗಬೇಕು ಅಂತ ಹೇಳಿದ್ರೆ. ಎಸ್ಪೆಷಲಿ ಏನಂತಾರೆ ತೂಕ ದಪ್ಪ ಆಗ್ತಿರೋರಾಗಿರ್ಬೋದು, ಮತ್ತೆ ನಿಮ್ಮ ವೆಯ್ಟ್ ಗೈನ್ ಆಗಿ ಫ್ಯಾಟ್ ಎಲ್ಲ ಮುಂದೆ ಬಂದಿರೋರಾಗಿರ್ಬೋದು, ಇವ್ರದೆಲ್ಲ ಏನಂತಾರೆ ಡಯಟೇ ಕರೆಕ್ಟ್ ಆಗಿರಲ್ಲ, ಫುಲ್ಲು ನೀವು ಫುಡ್ಡೇ ಬಿಟ್ಬಿಟ್ಟಿರ್ತೀರ, ಫಾಸ್ಟಿಂಗ್ ಎಲ್ಲ ಇದ್ಬಿಡ್ತೀರ ಇದ್ಬಿಟ್ಟಿರ್ತೀರ. ದಯವಿಟ್ಟು ಅಂತ ಕೆಲಸ ಮಾಡಬೇಡಿ. ನಿಮ್ಗೇನಾದ್ರೂ ಪ್ರಾಪರ್ ಆಗಿ ಡಯಟ್ ಬೇಕು, ಎಸ್ಪೆಷಲಿ ನಿಮ್ಮ ಹೇರ್ ಹೆಲ್ತು ಇಂಪ್ರೂವ್ ಆಗಬೇಕು, ನಿಮ್ಮ ಬಾಡಿನೂ ಸಣ್ಣ ಆಗಬೇಕು, ಅಟ್ the same time ನೀವು ಹೆಲ್ದಿಯಾಗೂ ಇರಬೇಕು ಅಂತ ಹೇಳಿದ್ರೆ ನಿಮಗೆ ಪರ್ಸ್ನಲ್ ಡಯಟ್ನ ನಾನು ರೆಡಿ ಮಾಡ್ಕೊಡ್ತೀನಿ. ಬೇಕು ಅಂತ ಹೇಳಿದ್ರೆ ನನಗೆ ಅಲ್ಲಿ ಮೆಸೇಜ್ ಮಾಡಿ ನಿಮಗೆ ಪರ್ಸ್ನಲ್ ಡಯಟು ನಾನೇ ಖುದ್ದಾಗಿ ರೆಡಿ ಮಾಡ್ಕೊಡ್ತೀನಿ. ಇದೇ ರೀತಿ ನಿಮಗೆ ರಿಯಾಲಿಟಿ ಮತ್ತು ಹೆಲ್ದಿ ವಿಡಿಯೋಸು, ಮೋಟಿವೇಶ್ನಲ್ ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. Thank you so much.